ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಬರುವ ನಮ್ಮ ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ವೇಯಲ್ಲಿ ಒಂದು ತಡರಾತ್ರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದು 4 ಜನ ಮೃತಪಟ್ಟಿರ್ತಾರೆ. ಈ 4 ಜನ ಬಂದ್ಬಿಟ್ಟು ಹರಿಹರನ್ನು, ಗೌತಮ್ಮು, ಆಮೇಲೆ ಜೈಶಂಕರ್ ಮತ್ತು ಗೋಪಿ ಅಂತ 4 ಜನ ಕೂಡ ಮೂಲತಃ ಚೆನ್ನೈ ಆಗಿದ್ದವರು. ಕೆಲವರು ಬೆಂಗಳೂರಲ್ಲೂ ಕೆಲಸ ಮಾಡ್ತಾಯಿದ್ರು, ಆದರೆ ಎಲ್ಲ ಚೆನ್ನೈಯವರೇ ಆಗಿರ್ತಾರೆ. ರಾತ್ರಿ ಅವರು ಎಕ್ಸ್ಪ್ರೆಸ್ ವೇಯಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ತೂಗಡಿಕೆ ಬಂದು ಆ ತೂಗಡಿಕೆಯಿಂದ ಎಕ್ಸಲರೇಟರ್ ಮೇಲೆ ಜಾಸ್ತಿ ಪ್ರೆಸ್ಸನ್ನು ಮಾಡಿ ನಂತರ ಅವರು ಅಲ್ಲಿ ರೇಲಿಂಗನ್ನು ಹೊಡೆದು ಒಂದು ಸೈನ್ ಬೋರ್ಡ್ ಥರ ಒಂದು ಇದಕ್ಕೆ ಹೊಡೆದು ಅಲ್ಲಿಂದ ಪಲ್ಟಿಯಾಗಿ ಅಬ್ಬೇನಹಳ್ಳಿ ಅದೇನು ಕೆಳಗಡೆ ಅಂಡರ್ ಪಾಸ್ ಇದೆ ಅಲ್ಲಿ ಅವರು ಗಾಡಿ ಬಿದ್ದಿರುತ್ತೆ. ಆ ಬಿದ್ದಿರೋ ಒಂದು ಇಂಪ್ಯಾಕ್ಟಿಗೆ 4 ಜನ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ. ಇವರೆಲ್ಲರೂ ಕೂಡ ಶಬರಿಮಲೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದರು. ಹೋಗಬೇಕಾದ್ರೆ ಅವರು ಮೂರು ಜನ ಮಾಲೆ ಧರಿಸಿದ್ರು, ಒಬ್ಬರು ಅದನ್ನು ಡ್ರೈವ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗ್ತಾಯಿದ್ರು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅವರು ಒಟ್ಟಿಗೆ ಹೋಗ್ಬೇಕಾದ್ರೆ ಈ ಒಂದು ದುರ್ಘಟನೆ ನಡೆದಿದೆ. ಎಲ್ಲ ಸ್ನೇಹಿತರು, ಎಲ್ಲ ಒಬ್ರಿಗೊಬ್ರು ಪರಿಚಯ ಇರೋರು. ಅದರಲ್ಲಿ ಇಬ್ಬರು ಮಾತ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದರು ಅವರನ್ನು. ಗೋಪಿ ಮತ್ತು ಗೌತಮ್ ಇಬ್ಬರು ಫ್ಯಾಮಿಲಿ ಮೆಂಬರ್ಸ್ ಇದ್ದರು ಅವರನ್ನು. ಅದು ಬಿಟ್ಟು ಬೇರೆ ಎಲ್ಲರೂ ಫ್ರೆಂಡ್ಸ್ ಆಗಿದ್ದು ಅವರು ಎಲ್ಲ ಶಬರಿಮಲೆಗೆ ಎನ್ ರೂಟಲ್ಲಿರ್ಬೇಕಾದ್ರೆ ಈ ಒಂದು ದುರ್ಘಟನೆ ನಡೆದಿರೋದು. ಎಲ್ಲ ನನ್ನ ಸಾರ್ವಜನಿಕರಲ್ಲಿ ವಿನಂತಿ, ಈ ಬ್ಯಾಂಗ್ಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇಯಲ್ಲಿ ಹೋಗ್ಬೇಕಾದ್ರೆ ನಾವು ಈ ಅಪಘಾತಗಳನ್ನು ಒಂದು ಸ್ವಲ್ಪ ವಿಮರ್ಶೆ ಮಾಡಿದಾಗ ಅದರಲ್ಲಿ ಪ್ರಥಮವಾಗಿ ನಮಗೆ ತಿಳಿದು ಬರೋದು ಓವರ್ ಸ್ಪೀಡಿಂಗ್ ಅನ್ನೋದೇ ನಮಗೆ ಗೊತ್ತಾಗಿದೆ. ಇಲ್ಲಿ ಎಕ್ಸ್ಪ್ರೆಸ್ ವೇಯಲ್ಲಿ 100 ಅಷ್ಟರಲ್ಲೇ ಓಡಿಸ್ಬೇಕು, 100 to 120ಯಲ್ಲಿ. ಆದರೆ ಎಲ್ಲರೂ 140, 160, 180ಯಲ್ಲಿ ಓಡಿಸ್ತಿರೋದ್ರಿಂದ ಅವ್ರಿಗೆ ಗಾಡಿ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಆವಾಗಲೇ ಈ ಥರ ಒಂದು ದುರ್ಘಟನೆಗಳು ನಡೀತಾ ಇರೋದು. ರೋಡ್ ಖಾಲಿ ಇದೆ ಅಂತ ಹೇಳಿ ಎಲ್ಲರೂ ಒಂದು ಸ್ವಲ್ಪ ಫಾಸ್ಟಾಗಿ ಹೋಗೋ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ, ನೀವು ನಿಮ್ಮ ಸ್ಪೀಡ್ ಲಿಮಿಟನ್ನು 100 ಒಳಗೆ ಇಟ್ಕೊಂಡ್ರೆ ಯಾವುದೇ ರೀತಿಯ ದುರ್ಘಟನೆ ನಡೆಯೋದಿಲ್ಲ. ಯಾಕಂದರೆ ಗಾಡಿ ನಿಮಗೆ ಕಂಟ್ರೋಲಲ್ಲಿರುತ್ತೆ. ಇಮಿಡಿಯೇಟಾಗಿ ಬ್ರೇಕ್ ಹಾಕಿದ್ರೂ ಅದು ವಿತಿನ್ ಒಂದು 10 ಮೀಟರ್ಸೇ ಸ್ಟಾಪ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಇದ್ದಾಗ ಆವಾಗ ನಿಮ್ಮ ಬ್ರೇಕಿಂಗ್ ಒಂದು ಸ್ವಲ್ಪ ವೀಕಾಗಿ ನಿಮಗೆ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಇರ್ತದೆ. ಸೊ ದಯವಿಟ್ಟು ಎಲ್ರಿಗೂ ಈ ಒಂದು ಓವರ್ ಸ್ಪೀಡಿಂಗ್ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗಿ, ಮತ್ತು ರಾತ್ರಿ ಹೊತ್ತು ಡ್ರೈವಿಂಗ್ ಮಾಡಬೇಕಾದ್ರೆ ನೀವು ಬ್ರೇಕ್ಸನ್ನು ತೊಗೊಂಡು ಡ್ರೈವ್ ಮಾಡಿ. ಆದಷ್ಟು ರಾತ್ರಿ ಡ್ರೈವ್ ಮಾಡೋದನ್ನು ಅವಾಯ್ಡ್ ಮಾಡಿದ್ರು ಒಳ್ಳೆಯದೇ. ಬಟ್ ಹೋಗಲೇಬೇಕು ಅಂತ ಇದ್ದಾಗ ನೀವು every 1 hour, every 2 hour break ತೊಗೊಂಡು, ಆಮೇಲೆ ಯಾರು ಪ್ಯಾಸೆಂಜರ್ ಇದ್ದಾರೆ ಅವರು ಎದ್ದಿರಬೇಕು, ಅವರು ಕೂಡ ಮಲ್ಕೊಂಡಿರಬಾರ್ದು. ಇಲ್ಲಿ ಅದೇ ಆಗಿದ್ದು, ಮುಂದೆ ಎಲ್ಲರೂ ಮಲ್ಕೊಂಡಾಗಿದ್ದಾಗ ಅವರು ಡ್ರೈವರ್ಗೂ ಸ್ವಲ್ಪ ತುಗುಡಿಕೆ ಬಂದು ಈ ಒಂದು ಆಕ್ಸಿಡೆಂಟ್ ಆಗಿದ್ದು. ಸೊ ಎಲ್ಲ ಸಾರ್ವಜನಿಕರಲ್ಲಿ ಇದೊಂದು ವಿನಂತಿ ಮಾಡ್ತಾಯಿದ್ದೀನಿ.